Vajraksha News, ಇದು ಸತ್ಯದ ಬೆಳಕು. ದೇವದುರ್ಗ ತಾಲೂಕಿನಲ್ಲಿ ಹೊಸ ಕೋರ್ಟ್ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮುಖ್ಯ ನ್ಯಾಯಮೂರ್ತಿ, ಕರ್ನಾಟಕ ಉಚ್ಚ ನ್ಯಾಯಾಲಯ ಶ್ರೀ ನ್ಯಾಯಮೂರ್ತಿ ವಿಭು ಖಬ್ರು ಅವರು ಆಗಮಿಸಿ ಉದ್ಘಾಟನೆಯನ್ನು ಮಾಡಿದರು. ಅದೇ ರೀತಿಯಾಗಿ ಮುಖ್ಯ ಅತಿಥಿಯಾಗಿ ಭಾರತದ ಸುಪ್ರೀಂ ಕೋರ್ಟ್ನ ಮಾಜಿ ನ್ಯಾಯಾಧೀಶರು, ನವದೆಹಲಿ ಮತ್ತು ಕರ್ನಾಟಕ ಗಡಿ ಮತ್ತು ನದಿ ಸಂರಕ್ಷಣಾ ಆಯೋಗದ ಹಾಲಿ ಅಧ್ಯಕ್ಷರು ಡಾಕ್ಟರ್ ನ್ಯಾಯಮೂರ್ತಿ ಶಿವರಾಜ್ ವಿ ಪಾಟೀಲ್ ಭಾಗಿಯಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಹೈಕೋರ್ಟ್ ನ್ಯಾಯಾಧೀಶರು ಮತ್ತು ರಾಯಚೂರು ಜಿಲ್ಲೆಯ ಆಡಳಿತ ನ್ಯಾಯಾಧೀಶರಾದ ಶ್ರೀ ಜಸ್ಟಿಸ್ ಎಂಜಿ ಶಕುರೆ ಕಮಲಾ ಅಧ್ಯಕ್ಷತೆಯನ್ನು ವಹಿಸಿದರು. ರಾಯಚೂರು ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಅನೇಕ ಗಣ್ಯರು ಭಾಗಿಯಾಗಿ ಸಾಲು ಮರದ ತಿಮ್ಮಕ್ಕ ಅವರಿಗೆ ಸಸಿಗೆ ನೀರು ಹಾಕುವ ಮೂಲಕ ಮತ್ತು ಮೌನ ಆಚರಣೆ ಮಾಡುವ ಮೂಲಕ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದರು.
ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿ ಮತ್ತು ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಭರತ್ ಕುಮಾರ್ ಸಾಹೇಬರು, Registrar General, High Court of Karnataka ಹಾಗೂ ನಮ್ಮ ರಾಜ್ಯ ವಕೀಲರ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಮಿತ್ತಲ್ ಸಾಹೇಬರು ಈಗಾಗಲೇ ಆಗಮಿಸಿದ್ದಾರೆ. ಈಗ ನೂತನ ನ್ಯಾಯಾಲಯಗಳ ಸಂಕೀರ್ಣದ ಉದ್ಘಾಟನೆಯನ್ನು ಗೌರವಾನ್ವಿತ ಮುಖ್ಯ ನ್ಯಾಯಾಧೀಶರು ಉದ್ಘಾಟನೆ ಮಾಡಲಿದ್ದಾರೆ. ಅದರ ನಂತರದಲ್ಲಿ ವಕೀಲರ ಸಂಘದ ಭವನದ ಉದ್ಘಾಟನೆ ಕೂಡ ನಡೆಯಲಿದೆ. ನಂತರ ಸಸಿಗಳು ಹಾಕಿದ ನಂತರ ವೇದಿಕೆ ಕಾರ್ಯಕ್ರಮ ಆರಂಭವಾಗಲಿದೆ. ದಯವಿಟ್ಟು ಇಲ್ಲಿ ಬಂದಿರತಕ್ಕಂತ ಎಲ್ಲ ಸಾರ್ವಜನಿಕರು, ವಕೀಲರು, ಗಣ್ಯರು, ಮಾಧ್ಯಮ ಮಿತ್ರರು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಸಹಕಾರ ನೀಡಬೇಕಾಗಿ ವಿನಂತಿಸಿಕೊಳ್ತೇನೆ.
ಮುಖ್ಯ ನ್ಯಾಯಾಧೀಶರನ್ನ ಹಾಗೂ ವಿಶ್ರಾಂತ ನ್ಯಾಯಮೂರ್ತಿಗಳು ಶಿವರಾಜ್ ವಿ ಪಾಟೀಲ್ ಅವ್ರನ್ನ, ಗಣ್ಯರನ್ನ ವೇದಿಕೆಗೆ ಸ್ವಾಗತಿಸ ಸ್ವಾಗತಿಸುವ ಸ್ವಾಗತಿಸಬೇಕಾಗಿ ತಮ್ಮೆಲ್ಲರ ಮೂಲಕ ಮತ್ತೊಮ್ಮೆ ಜೋರಾದ ಚಪ್ಪಳೆ ತಟ್ಟೋದ್ರ ಮುಖಾಂತರ ಸ್ವಾಗತಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಈಗ ವೇದಿಕೆಗೆ ಗಣ್ಯರು ಆಗಮಿಸಲಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಮತ್ತೊಮ್ಮೆ ಚಪ್ಪಳೆ ತಟ್ಟೋದ್ರ ಮುಖಾಂತರ ಗಣ್ಯರನ್ನ ಹೃತ್ಪೂರ್ವಕವಾದಂತ ಸ್ವಾಗತವನ್ನು ಕೋರಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಮಿತ್ರಕೋಡ್ರವರೇ, ಕರ್ನಾಟಕ ಹೈಕೋರ್ಟ್ನ ರಿಜಿಸ್ಟ್ರಾರ್ ಜನರಲ್ ಆದಂಥ ಶ್ರೀ ಭರತ್ ಕುಮಾರ್ ಅವರೇ, ರಾಯಚೂರು ಜಿಲ್ಲೆಯ ಪಿ ಡಿ ಜೆ ಆದಂಥ ಶ್ರೀ ಮಾರುತಿ ಬಗಾಡಿ ಅವರೇ, ಸ್ಥಳೀಯ ನ್ಯಾಯಾಧೀಶರುಗಳೇ, ದೇವದುರ್ಗ ಸಂಘದ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ನ್ಯಾಯವಾದಿಗಳೇ ಹಾಗೂ ಜಿಲ್ಲೆಯ ಬೇರೆ ಬೇರೆ ಕಡೆಯಿಂದ ಬಂದಂಥ ನ್ಯಾಯವಾದಿಗಳೇ, ರಾಯಚೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಶ್ರೀ ನಿತೀಶ್ ಅವರೇ, ಜಿಲ್ಲೆಯ ಪೊಲೀಸ್ ಸೂಪರಿಂಟೆಂಡೆಂಟ್ ಆದ ಪುಟ್ಟಮಾದಯ್ಯನವರೇ, ಇಲ್ಲಿ ಎರಡು ಜಾಗಗಳು, ಒಂದು ಆಸ್ಪತ್ರೆ ಮತ್ತೊಂದು ಕೋರ್ಟ್. ಈ ಎರಡು ಜಾಗಗಳ ಎರಡು ಸ್ಥಳಗಳ ಜನ ಮನೋರಂಜನೆಗೆ, ವಿಹಾರಕ್ಕೆ ಅಥವಾ ಯಾವುದೇ ಥರ ರಿಕ್ರಿಯೇಷನ್ಗೆ ಬರೋದಿಲ್ಲ. ಆಸ್ಪತ್ರೆಗಳಿಗೆ, ಕೋರ್ಟ್ಗಳಿಗೆ ಬರತಕ್ಕಂಥ ಜನ ನೋವು, ಸಮಸ್ಯೆ, ತೊಂದರೆ, ಕಷ್ಟಗಳಲ್ಲಿ ಬರ್ತಾರೆ. ಈ ಎರಡು ಸ್ಥಳಗಳಲ್ಲಿ ಬರ್ತಕ್ಕಂಥ ಜನ ನೋವು ಮತ್ತು ಸಮಸ್ಯೆಗಳಿಂದ ಬರ್ತಾರೆ, ಕಷ್ಟದಲ್ಲಿ ಬರ್ತಾರೆ. ವಿಶೇಷವಾಗಿ ನಮ್ಮ ದೇಶದಲ್ಲಿ ಈ ಭಾಗದಲ್ಲಿ ಅದರಲ್ಲೂ ಬಡವರೇ ಹೆಚ್ಚು. ಕಷ್ಟದಲ್ಲಿ ನರಳುತ್ತಾ ಬರ್ತಕ್ಕಂಥ ಒಬ್ಬ ರೋಗಿ ಆಸ್ಪತ್ರೆಗೆ ಬಂದರೆ ನರಳುತ್ತಾ ಬರ್ತಕ್ಕಂಥ ರೋಗಿ ನಗುತ್ತಾ ಮನೆಗೆ ಹೋಗ್ಬೋದು.
ಕೋರ್ಟ್ಗೆ ಸಮಸ್ಯೆ ಮತ್ತು ಪರಿಹಾರಗಳಿಂದ ಬಂದಾಗ ಆತ ಸಮಾಧಾನದಿಂದ ಮನೆಗೆ ಹೋಗ್ಬೇಕು. ಸಮಾಧಾನ ಅಂದ್ರೆ ಏನು? ವಕೀಲರು ನಮ್ಮ ಕೆಲಸ ಕೇಸ್ ಚೆನ್ನಾಗಿ ವಾದ ಮಾಡಿದ್ದಾರೆ, ನ್ಯಾಯಾಧೀಶರು ಎಲ್ಲ ಅಂಶಗಳನ್ನು ಗಮನಿಸಿ ಚರ್ಚಿಸಿ ನಿಷ್ಪಕ್ಷಪಾತವಾಗಿ ನ್ಯಾಯ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಸಮಾಧಾನ. ವಕೀಲರು ನಮ್ಮ ಕೆಲಸ ಸಮರ್ಥವಾಗಿ ಹೇಳಿದ್ದಾರೆ ಅಂತ ಮತ್ತೊಂದು ಸಮಾಧಾನ. ಎರಡು ಪಕ್ಷ ಗೆಲ್ಲೋದಿಲ್ಲ, ಒಬ್ರು ಗೆಲ್ತಾರೆ, ಒಬ್ರು ಸೋಲ್ತಾರೆ. ಸಹಜ ಗೆದ್ದವರು ಖುಷಿ ಆಗ್ತಾರೆ. ಒಂದು ಭಾಗ ಆದರೆ, ನಾನು ಮದ್ರಾಸ್ ಹೈಕೋರ್ಟಲ್ಲಿ ಜಡ್ಜ್ ಇದ್ದಾಗ ಅಡ್ವೊಕೇಟ್ ಜನರಲ್ ಕೃಷ್ಣಮೂರ್ತಿ ಅಂತ ಭಾಳ ದೊಡ್ಡ ವಕೀಲರು, ಅವರೊಂದು ಮಾತು ಹೇಳಿದರು. ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ತೀನಿ. ಏನು ಹೇಳಿದ್ರು ಅಂದರೆ, in your court people won were very happy, those who lost were satisfied. Satisfied of what? Satisfied that their case was fully heard, patiently heard, their points are considered, material objectively discussed, and judgment is delivered. If ಇದು ಸ್ಯಾಟಿಸ್ಫ್ಯಾಕ್ಷನ್. ಸಮ ಪರವಾಗಿಲ್ಲ, ನಮ್ಮನ್ನೆಲ್ಲ ಕೇಳಿದ್ದಾರೆ, ನೋಡಿದ್ದಾರೆ.
ನನಗೆ ಬೆಳಕು, ನನಗೆ ರಕ್ಷೆ, ನನ್ನ ಬಾಳಿಗಾಧಾರ ನೀನೇ ಪ್ರಭು ನನಗೆ.
Vajraksha News, ಇದು ಸತ್ಯದ ಬೆಳಕು.